ಓಂ ನಮೋ ಭಗವತಿ ಪದ್ಮ ಪದ್ಮಾವತಿ ಓಂ ಹ್ರೀಂ ಶ್ರೀಂ ಪೂರ್ವಾಯ ಪಶ್ಚಿಮಾಯ ಉತ್ತರಾಯ ದಕ್ಷಿಣಾಯ ಅಣುಪೂರ್ವ ಸರ್ವೇ ಜನಧನ ವಶ್ಯಂ ಕುರು ಕುರು ಸ್ವಾಹ. ಓಂ ನಮೋ ಭಗವತಿ ಪದ್ಮ ಪದ್ಮಾವತಿ ಓಂ ಹ್ರೀಂ ಶ್ರೀಂ ಪೂರ್ವಾಯ ಪಶ್ಚಿಮಾಯ ಉತ್ತರಾಯ ದಕ್ಷಿಣಾಯ ಅಣುಪೂರ್ವ ಸರ್ವೇ ಜನಧನ ವಶ್ಯಂ ಕುರು ಕುರು ಸ್ವಾಹ. ಓಂ ನಮೋ ಭಗವತಿ ಪದ್ಮ ಪದ್ಮಾವತಿ ಓಂ ಹ್ರೀಂ ಶ್ರೀಂ ಪೂರ್ವಾಯ ಪಶ್ಚಿಮಾಯ ಉತ್ತರಾಯ ದಕ್ಷಿಣಾಯ ಅಣುಪೂರ್ವ ಸರ್ವೇ ಜನಧನ ವಶ್ಯಂ ಕುರು ಕುರು ಸ್ವಾಹ. ಓಂ ನಮೋ ಭಗವತಿ ಪದ್ಮ ಪದ್ಮಾವತಿ ಓಂ ಹ್ರೀಂ ಶ್ರೀಂ ಪೂರ್ವಾಯ ಪಶ್ಚಿಮಾಯ ಉತ್ತರಾಯ ದಕ್ಷಿಣಾಯ ಅಣುಪೂರ್ವ ಸರ್ವೇ ಜನಧನ ವಶ್ಯಂ ಕುರು ಕುರು ಸ್ವಾಹ.
ನಮಸ್ಕಾರ ವೀಕ್ಷಕರೇ. ಸೊ ಒಂದು ಇಂಪಾರ್ಟೆಂಟ್ ವಿಚಾರ ಮತ್ತೊಂದು ಏನಂದರೆ, ಸಾಕಷ್ಟು ದೇವಸ್ಥಾನಗಳು ತುಂಬ ಇತ್ತೀಚಿನ ದಿನಗಳಲ್ಲಿ ಹೊಸ ಹೊಸ ದೇವಸ್ಥಾನಗಳು ತುಂಬ ಕಟ್ತಾ ಇದ್ದಾರೆ. ಮತ್ತು ಇದ್ರ ಹಿಂದೆ ಬಂದಿರೋ ದೇವಸ್ಥಾನಗಳನ್ನು ಪೂಜೆ ಪುನಸ್ಕಾರಗಳು ಸಾಕಷ್ಟು ಜನಗಳು ಮಾಡ್ಕೊತ ಬಂದಿದ್ದಾರೆ. ಕೆಲವೊಂದು ವಿಚಾರಗಳಲ್ಲಿ ದೇವಸ್ಥಾನಗಳಿಗೆ ತುಂಬ ಡ್ಯಾಮೇಜ್ ಮಾಡಬೇಕು ಅಂತಲೇ ಗೊತ್ತಿಲ್ಲ, ಅದು ಬೇರೆ ಯಾವುದೋ ದುರುದ್ದೇಶಗಳಲ್ಲಿ ತುಂಬ ಬೆಳೆದಿರೋ ದೇವಸ್ಥಾನಗಳನ್ನ ಕಂಪ್ಲೀಟ್ ಮಟ್ಟ ಹಾಕಬೇಕು ಅಂತೇಳಿ ಅವುಗಳನ್ನ ತುಳಿಯೋದು ಕೆಲವೊಂದು ದೇವಸ್ಥಾನಗಳಲ್ಲಿ ಆಗಿರೋ ಸಾಕಷ್ಟು ವಿಡಿಯೋಗಳು ನಾವು ನಿಮ್ಮ ಮುಂದೆ ತೋರಿಸಿದ್ದೀವಿ. ಬಟ್ ಇಲ್ಲೊಂದು raghavendra ಅವರು, ಅದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ತುಂಬ ಇಂಪಾರ್ಟೆಂಟ್ ಕೇಸು. ಅದು ಅವರು ಏನು ಸಿಂಪಲ್ ವ್ಯಕ್ತಿ ಅಲ್ಲ, ಅವರು ಕೂಡ ವಿದ್ಯಾವಂತರು, ಮಾಂತ್ರಿಕರು, ಮತ್ತು ಕಾಳಮ್ಮ kaali ದೇವಿನ ಆರಾಧನೆ ಮಾಡೋ ಒಂದು ದೊಡ್ಡ ಪಂಡಿತರು ಅಂತ ಕರಿಬೋದು ನಾವು ಅವರನ್ನು. ಅವ್ರದ್ದು ವಿಡಿಯೋಗಳು ನಾವು ತೋರಿಸ್ತೀವಿ. ತುಂಬ ಅಂದರೆ ಕಾಳಿಯ ತಾಯಿನೇ ನೋಡೋದಕ್ಕೆ ಆ ಥರ ಒಂದು ಭಯ ಹುಟ್ಟಿಸುತ್ತೆ, ಕೆಲವರಿಗೆ ಭಯ ಪಡ್ತಾರೆ. ಅವರು ಮಾಡಿರೋ ವಿಗ್ರಹ, ಅವರು ಆರಾಧನೆ ಮಾಡೋದು, ಪೂಜೆ ಮಾಡೋದು ನೋಡಿದ್ರೆ ಕೆಲವ್ರಿಗೆ ಭಯ ಆಗ್ಬೋದು. ಬಟ್ ಅದು ತಾಯಿದು ಸ್ವರೂಪ ಇರೋದೇ ಆ ರೀತಿಯಲ್ಲಿ ಕಾಣಿಸ್ಕೊಳ್ಳೋದು. ಸೊ ಒಂದು ಆ ಒಂದು ದೇವಸ್ಥಾನಕ್ಕೆ ಡ್ಯಾಮೇಜ್ಗಳು ಮಾಡಿದರು. ಸೊ ಅಲ್ಲಿಯೂ ಕೂಡ ದೇವಸ್ಥಾನದ ಪೂಜೆಗಳು ನಿಲ್ಲಬೇಕು, ಯಾರು ಪೂಜೆ ಮಾಡ್ತಾರೆ ಆ ವ್ಯಕ್ತಿ ಸೊ ಸುಮ್ಮನೆ ಡಲ್ ಡಲ್ ಆಗಬೇಕು, ಕಡಿಮೆ ಆಗಿಬಿಡಬೇಕು, ಅವನ್ನ ಮತ್ತೆ ಯಾರು ಏನಕ್ಕೂ ಲಾಯಕಿರಬಾರ್ದು, ಆ ಥರ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಕೆಲವರು ಪಿತೂರಿನೋ ಏನೋ ಗೊತ್ತಿಲ್ಲ, ಈ ಮಾಂತ್ರಿಕದ್ದು ಪೈಪೋಟಿಗಳಲ್ಲಿ ಕೆಲವೊಂದು ಆಗಿರ್ತವೆ. ಆ ಥರದ್ದೊಂದು ಕೇಸು raghavendra ಅವರು ಹ್ಯಾಂಡಲ್ ಮಾಡಿದ್ದಾರೆ. ಅನುಭವ ತುಂಬ ಇಂಟ್ರೆಸ್ಟ್ ಐತೆ. ಸೊ ಅದನ್ನು ಅವ್ರ ಹತ್ರ ಮಾತಾಡ್ಸೋಣ. ಹೇಳಿ raghavendra ಅವರು, ನೀವು ಅಲ್ಲಿ ರಾಗ್ ಇದು ಉತ್ತರ ಕರ್ನಾಟಕ ಜಾಗ ಹೇಳ್ಬೋದು ಅಂದರೆ ಹೇಳಿ.
ಉತ್ತರ ಗದಗ
ಬಟ್ ಆ ವಿಡಿಯೋ ನೋಡಿದೆ ನಾನು ತುಂಬ,
ಭಯ ಆಗ್ತಾ ಇದೆ.
ಅವರು ಅಷ್ಟು ದೊಡ್ಡ ಮಾಂತ್ರಿಕರು, ಅವ್ರಿಗೇನೆ ಈ ಥರ ಡ್ಯಾಮೇಜ್ ಮಾಡಿದ್ದಾರೆ.
ಹೌದೌದು,
ಇನ್ನು ಸಣ್ಣ ಪುಟ್ಟ ಮ್, ಪುರೋಹಿತರು ಪೂಜಾರಿಗಳು ಅವ್ರದ್ದೆಲ್ಲ ಇನ್ನೆಷ್ಟು ಲೆಕ್ಕ ಅನ್ನೋ ಥರ ಕಾಣಿಸುತ್ತೆ.
ಹೌದೌದು, ಅಲ್ಲ ಆಲ್ಮೋಸ್ಟ್
ಯಾಕಂದರೆ ಅಂಥವ್ರಿಗೆ ತೊಂದರೆ ಕೊಡಬೇಕು, ಆ ದೇವಸ್ಥಾನನೇ ಬೀಳಿಸ್ಬೇಕು, ಅದು ಕಾಳಿ ದೇವಸ್ಥಾನ.
ಹೌದು.
ಸೊ ಹೇಳಿ ಆ ವಿಚಾರ.
ಹಾಂ, ಮೊದಲಿಗೆ ನಮ್ಮ ವೀಕ್ಷಕರಿಗೂ ನಿಮಗೂ ಎಲ್ರಿಗೂ ನಮಸ್ಕಾರ. ಇಲ್ಲಿ ಏನು ಸಮಸ್ಯೆ ಅಂತಂದರೆ, ಕೆಲವು ನೀವು ನಾವು ಎಲ್ಲ ನೋಡಿರ್ತೀರಿ, ಕೇಳಿರ್ತೀರಿ. ಕೆಲವು ದೇವಸ್ಥಾನಗಳು ಮೊದಲು ವಿಪರೀತವಾಗಿ ನಡೀತಾ ಇರ್ತಾರೆ, ಜನ ಅಂತೂ ಕಿಕ್ಕಿಸ್ತಾ ಇರ್ತಾರೆ, ಜನ ಬರ್ತಾನೇ ಇರ್ತಾರೆ.
ಹೌದು.
ಅಷ್ಟು ಚೆನ್ನಾಗಿ ನಡೆಯೋಂಥ ದೇವಸ್ಥಾನಗಳು, ಅಷ್ಟು ಪವಾಡಗಳು ಬಂದವ್ರಿಗೆಲ್ರಿಗೂ ಒಳ್ಳೇದಾಗ್ತಾ ಇರ್ತದೆ, ಇವ್ರಿಗೂ ಒಳ್ಳೇದಾಗ್ತಾ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಅವು ಇವತ್ತು ಅವನೇ ಡಲ್ ಆಗ್ತವೆ ಅಂತಂದರೆ ಇಲ್ಲಿ ಏನು ಸಮಸ್ಯೆ ಎರಡೂ ನಾವು ಯೋಚನೆ ಮಾಡಬೇಕಿಲ್ಲಿ.
ಹೌದು. ಹ್ಞೂ
ಒಂದು ಸಮಸ್ಯೆ, ದೇವ್ರಿಗೆ ದಿಗ್ಬಂಧನ ಹಾಕಿರ್ತಾರೆ, ಶ್ವಾಸಕೋಶ ಮತ್ತು ದೃಷ್ಟಿಬಂಧನ ಮಾಡಿರ್ತಾರೆ, ಕಣ್ಣು ಕಟ್ಟಿರ್ತಾರೆ. ಇದು ಒಂದಾದರೆ ಇಲ್ಲಿ ನಾವು ಯಾವ ರೀತಿ ನೋಡ್ಕೊಬೇಕು ಅಂತ, ನಾವು ಬರೀ ಇದರಿಂದ ಓಡಿದ್ರೆ ಸಮಸ್ಯೆ ನಮಗೆ ಕ್ಲಿಯರ್ ಮಾಡೋಕ್ಕಾಗಲ್ಲ ನಾವು.
ಹ್ಞೂ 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 ಹ್ಞೂ
ಯಾಕಂತಂದರೆ ಈಗ ಆಲ್ಮೋಸ್ಟ್ ನಮ್ಮ ತಲೆನಾಗ ಬರೋದೇನು ಮೇಯ್ನ್ ಇದೇ ಬರೋದು.
ಹೌದು.
ಚೆನ್ನಾಗಿ ನಡೀತಾ ಇದ್ದ ದೇವಸ್ಥಾನ ನಮ್ಗಂದರೆ ಇಲ್ಲಿ ಯಾರೋ ಏನೋ ಮಾಡಿಬಿಟ್ಟಿದ್ದಾರೆ, ನಮಗೇನೋ ತೊಂದರೆ ಆಗೈತೆ, ಇದನ್ನು ಇಂಪಾರ್ಟೆಂಟ್ ಐತೆ.
ಏನೋ ಮಾಡಿದ್ದಾರೆ, ಹೌದು. ಹ್ಞೂ
ನಾವು ಇಲ್ಲಿ ಏನು ಗಮನಿಸ್ಕೊಬೇಕು ಅಂತಂದರೆ, ನಾವು ಯಾವ ರೀತಿ ಪೂಜೆ ಮಾಡ್ತಾಯಿದ್ದೀವಿ, ಅಲ್ಲಿ ಮಿಸ್ಟೇಕ್ ಆಗಿರೋದು ಇಲ್ಲಿ ಹಿಂಗೇನೆ ಇಲ್ಲಿ.
ಅಲ್ಲೂ ಮಿಸ್ಟೇಕ್ ಇದೆಯಾ? ಓಕೆ, ಇಲ್ಲಿ ಮಾಡೋದು ಒಂದೈತೆ, ಇಲ್ಲಿ ನಾವಾಗ ನಾವೇನೇ ಪೂಜೆಗಳು ಮಾಡೋದ್ರಲ್ಲೇ ಮಿಸ್ಟೇಕ್ ಆದರೆ ಅದೇ ಉಲ್ಟಾ ಆಗುತ್ತೆ.
ಹಾಂ, ಮತ್ತು ಮಿಸ್ಟೇಕ್ ಐತೆ. ಅಲ್ಲಿ ಏನು ಸಮಸ್ಯೆ ಆಗೈತೆ ಇಲ್ಲಿ ನೋಡ್ರಿ, ಒಂದು ನಾವು ಎಲ್ಲರದನ್ನು ಗಮನಿಸ್ಕೊಬೇಕಿಲ್ಲಿ, ಸುಮ್ಮನೆ ಒಂದರಿಂದೇನೆ ಓಡಂಗಿಲ್ಲ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಆಗಿರೋದು ಸಮಸ್ಯೆನೂ ಎರಡು ರೀತಿನಾಗೂ ಆಗೈತೆ. ಮೊದಲು ಇವರು ಚಿಕ್ಕ ಗುಡಿ ಇಟ್ಟು ಪೂಜೆ ಮಾಡಬೇಕಾದ್ರೆ ಅಲ್ಲಿ ಹುತ್ತ ಇತ್ತಂತೆ, ಹಾವು ಬರೋದು, ಇವ್ರಿಗೆಲ್ಲನೂ ಬಂದು ಹೋಗೋದು, ದರ್ಶನ ಕೊಡೋದು ಚೆನ್ನಾಗಿ ನಡೀತಲ್ಲಿ. ಒಂದು ಅನುಕೂಲ ಆಯಿತು, ತಾಯಿ ಆಶೀರ್ವಾದ.
ಹ್ಞೂ
ಅದೇ ಹೇಳ್ತೀವಲ್ಲ, ದೇವಿ ಒಂದು ಸರಿ ಅನುಗ್ರಹ ಆಗಿಬಿಟ್ರೆ ಲೈಫಲ್ಲಿ ಹಿಂದಕ್ಕೆ ತಿರುಗಿ ನೋಡೋಂಗೆ ಇರಲ್ಲ.
ಹೌದು.
ಆ ತಾಯಿ ಅನುಗ್ರಹ ಅನುಗ್ರಹ ಆ ಥರ ಆಗಿತ್ತು.
ಹ್ಞೂ
ಆದಮೇಲೆ ಇವರು ಚೆನ್ನಾಗಿ ಅಭಿವೃದ್ಧಿ ಆದರು, ಏನು ಇಲ್ದಿದ್ದವರು ಎಲ್ಲ ನೀಟಾಗಿ ಬಂದರು. ಆಮೇಲೆ ಬತ್ತಾ ಬತ್ತಾ ದೇವಸ್ಥಾನ ಎಲ್ಲ ದೊಡ್ಡ ಮಟ್ಟಕ್ಕೆ ಮಾಡಿದ್ರು, ಇದು ಮಾಡಿದ್ರು.
ಹ್ಞೂ ಹ್ಞೂ
ಅಲ್ಲಿ ಏನಾಗೈತೆ ನೋಡ್ರಿ, ಇಲ್ಲಿ ಸಮಸ್ಯೆ ಏನಾಗೈತೆ, ಅಲ್ಲಿ ಯಾರೋ ಒಬ್ಬರು ಬಂದಿದ್ರಲ್ಲ, ಈ ದೇವಿ ಪವರ್ ಶಕ್ತಿನ ಬೇರೆ ಕಡೆ ಶಿಫ್ಟ್ ಮಾಡ್ಕೊಂಬಿಟ್ಟವ್ರಿ.
ಹ್ಞೂ ಓಕೆ, ಓ ಇದು ಆಗಿದೆ.
ಇದು ಆಗಿರೋದು ಇಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಇವ್ರಿಗೂ ಆ ರೀತಿ ಯಾವಾಗ ಆಯ್ತಲ್ಲ, ಅವ್ರದ್ದು ಈಗ ಹೇಳ್ತೀವಲ್ಲ, ಮುಂದೆ ದೃಷ್ಟಿ ಓಡ್ತಾ ಇತ್ತು, ಯಾರು ಏನಕ್ಕೆ ಸಮಸ್ಯೆಗೆ ಬಂದರು ಇಂಥದಕ್ಕೆ ಬಂದಿದೆಯಾ ಅಂತೆಲ್ಲ ಹೇಳ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಈಗ ಅಲ್ಲಿ ಚಿಕ್ಕ ದೇವಸ್ಥಾನ ಬಿಟ್ಟು ದೊಡ್ಡ ದೇವಸ್ಥಾನ ಈಗ ನಾವು ತೋರಿಸ್ತೀವಲ್ಲ, ಆ ದೇವಸ್ಥಾನ ಎಲ್ಲ ತೋರ್ಸೋಕ್ಕಾಗಲ್ಲ.
ಹ್ಞೂ ಹೌದು ಹೌದು.
ಯಾಕೆ ಅಂತಂದರೆ ಅದೊಂದು ವಿಗ್ರಹ ಮಾತ್ರ ತೋರಿಸ್ತೀವಿ.
ಹ್ಞೂ
ಅವ್ರದ್ದು ದೊಡ್ಡ ಮಟ್ಟದಾಗ ಹೆಸರಿರೋದ್ರಿಂದ ಅವ್ರ ಹೆಸ್ರಿಗೆ ನಾವು ಡ್ಯಾಮೇಜ್ ಮಾಡಬಾರ್ದು. ಈಗ ಇಲ್ಲಿ ಬಂದು ನಾವೇ ಏನು ಪಂಡಿತರು ನಾವೇ ಅನ್ನೋದಲ್ಲ, ಮರಕ್ಕಿಂತ ಮರ ತುಂಬ ದೊಡ್ಡದಿಲ್ಲಿ.
ಹ್ಞೂ ಹೌದು. ಹ್ಞೂ
ಯಾಕಂದರೆ ಪ್ರಪಂಚ ತುಂಬ ವಿಶಾಲವಾಗದೆ, ಎಂತೆಂಥ ಮಹನೀಯರು, ಎಂತೆಂಥ ಪುಣ್ಯಾತ್ಮರು ಈ ಭೂಮಿ ಮೇಲೆ ಬಂದು ಹೋಗಿದ್ದಾರೆ.
ಹೌದು. ಹ್ಞೂ
ಅವರು ಇದಕ್ಕಿಂತ ನಾವೆಲ್ಲೋ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಇರ್ತೀವಿ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ ಆ ರೀತಿ.
ಹ್ಞೂ
ಆಮೇಲೆ ಅವರು ಆ ರೀತಿ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ
ನಾನು ನೀಟಾಗಿ ಗಮನಿಸ್ಕೊಂಡೆ, ಕರೆಸ್ತು ಎಲ್ಲ ನೋಡಿದ್ರೆ ಏನಕ್ಕೆ ಈ ರೀತಿ ಆಗೈತೆ ಅಂದರೆ ಈಗ ಅವ್ರಿಗೆ ತೊಂದರೆ.
ಹ್ಞೂ
ಅವ್ರ ಪಾಪ ಅವ್ರು ಹೇಳ್ತಾ ಇದ್ದಾರೆ, ಸರ್ ನಮಗೆ ಪೂಜೆ ಮಾಡೋದಕ್ಕೂ ದುಡ್ಡು ಇಲ್ಲ, ನಮಗೆ ಆ ರೀತಿ ಸಮಸ್ಯೆ ಆಗ್ಬಿಟ್ಟದೆ, ಎಲ್ಲನೂ ಬ್ಲ್ಯಾಕು ಬ್ಲ್ಯಾಕು ಬ್ಲ್ಯಾಕು.
ಹ್ಞೂ
ಈಗ ಹೇಳ್ತೀವಲ್ಲ, ಒಂದು ಸರಿ ಹೊಡೆತ ಬೀಳಕ್ಕೆ ಇಡ್ತಂದರೆ ಹೆಂಗೆ ಬೀಳ್ತದೆ ಅಂತಂದರೆ ಇಡೀ ನಾವು ಲೈಫಿಗೆ ತಿರುಗಿ ನೋಡ್ಕೊಬೇಕು, ಆ ರೀತಿ ಹೊಡಿತೈತೆ.
ಹ್ಞೂ ಹ್ಞೂ ಹ್ಞೂ
ಇದ್ದಕ್ಕಿದ್ದಂಗೆ ಕಾರು ಡ್ಯಾಮೇಜ್ ಆಯಿತು, ಗೋಲ್ಡು ಹೋಯ್ತು, ದುಡ್ಡು ಕಾಸು ಎಲ್ಲ ಹೋಯ್ತು, ಅವ್ರಿಗೆಲ್ಲ ಲಾಕ್ ಆಯಿತು.
ಹ್ಞೂ
ಆಮೇಲೆ ಇನ್ನೊಂದು ವಿಶೇಷತೆ ಏನಂತಂದರೆ, ಇಲ್ಲಿ ನೀವು ನಂಬ್ತಿರೋ ಬಿಡ್ತಿರಲ್ಲಿ ಆಗಿರೋ ತೊಂದರೆ ಒಂದು, ಅಲ್ಲಿ ದೈವಶಕ್ತಿನೂ ಹೋಯ್ತು.
ಹ್ಞೂ ಹ್ಞೂ
ಆಮೇಲೆ ಅಲ್ಲೇ ನಾವು ಎಲ್ಲ ರೀತಿ ಗಮನಿಸ್ಕೊಂಡ್ರಲ್ಲ, ಅವ್ರು ಏನು ಮಾಡ್ತಾಯಿದ್ದಾರೆ ಅಂತಂದರೆ ದೇವ್ರನ್ನ ಅಂದರೆ ಆವೇಶ ಮಾಡ್ತಾಯಿದ್ದಾರೆ, ಮಂತ್ರಗಳಲ್ಲಿ ಆವೇಶ.
ಹ್ಞೂ ಓಕೆ.
ಈಗ ಆ ಮಂತ್ರಗಳಲ್ಲಿ ಆವೇಶ ಮಾಡಿ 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 ತಾಯಿ ಫುಲ್ಲು ಸ್ಟ್ರಾಂಗ್ ಆಗ್ತಾ ಇದ್ದಾಳೆ, ಅದಕ್ಕೆ ಏನು ಕೊಡ್ತಾ ಇಲ್ಲ, ಆಹಾರ ಸಿಗ್ತಾ ಇಲ್ಲ.
ಹ್ಞೂ ಆಹಾರ ಸಿಗ್ತಾ ಇಲ್ಲ.
ಅವಾಗ ಏನಾಗ್ತದೆ ಹೇಳಿ, ದೇವ್ರಿಗೇನೆ
ಓಹೋ ಹೋ. ಅಂದರೆ ಸ್ಟ್ರಾಂಗ್ ಮಾಡಿದಷ್ಟು ನಾವು ಅಷ್ಟೇ ಆಹಾರ ಕೊಡಬೇಕು.
ಕೊಡ್ತಾ ಇಲ್ಲಲ್ಲ ಅಲ್ಲಿ ಅಲ್ಲಿ ಏನು ಶಾಂತಿನೂ ಕೊಡ್ತಾ ಇಲ್ಲ, ಮತ್ತು ಇದು ಕೊಡ್ತಾ ಇಲ್ಲ, ಅಲ್ಲಿ ಏನು ನೈವೇದ್ಯ ಏನೇನು ಕೊಡ್ಬೇಕು ಏನು ಕೊಡ್ತಾ ಇಲ್ಲ.
ಹಾಂ, ಹೌದು. ಹ್ಞೂ ಹ್ಞೂ
ಸುಮ್ಮನೆ ಹೋಗು, ಮಂತ್ರ ಹಾಕು, ಆವೇಶ ಮಾಡು ಮಾಡು ಮಾಡು, ಬರೀ ಆವೇಶ.
ಹ್ಞೂ ಹ್ಞೂ
ಈಗ ನೀವು ನಮ್ಮನ್ನು ಕರೆಸಿದ್ದೀರಿ ಇಲ್ಲಿ, ಕರೆಸ್ಬಿಟ್ಟು ಇಲ್ಲ ಏನೋ ಒಂದು ಊಟ ಏನೋ ಏನೋ ಒಂದು ಹೇಳ್ಬಿಟ್ಟು ಏನು ಬೇರೆ ಕರೆಸಿ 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 ನಿಮ್ಮ ನಮ್ಮ ಜೊತೆಗೆ ಮಾತಾಡಿಲ್ಲ, ನಮಗಿದು ರೆಸ್ಪೆಕ್ಟ್ ಕೊಡ, ನಮಗೆ ಬೇಜಾರಾತದಾಗಲ್ಲ.
ಹೌದು. ಹ್ಞೂ ಹೌದು.
ಆವಾಗ ನಮ್ಮ ಮನ್ಸಿಗೆ ಎಷ್ಟು ನೋವಾತೈತೆ.
ಕರ್ಸಿದ್ಮೇಲೆ ಅದಕ್ಕೆ ಏನೋ ಒಂದು ಬೇಕಲ್ಲಿ, ಬೇಕೇ ಬೇಕು.
ಶಾಂತಿ ಮಾಡಬೇಕಲ್ಲಿ ದೇವಿನ ಸುಮ್ಮನೆ. ಈಗ
ಬಂದಾಗ ಅವರು ಏನು ಕೇಳ್ತಾರೋ ಅಷ್ಟು ಇರಬೇಕಲ್ಲ.
ಅದೊಂದು ಸಮಸ್ಯೆ ಇತ್ತಲ್ಲಿ.
ಓಕೆ.
ಇವ್ರೇನು ಮಾಡ್ತಾಯಿದ್ದಾರೆ, ನಾನು ಅಲ್ಲಿ ಇದ್ದಿದ್ದು ತುಂಬ ಗಮನಿಸ್ಕೊಂಡೆ ನಾನು.
ಹ್ಞೂ
ಆಮೇಲೆ ಒಂದು ಸರಿ ಪೂಜೆ ಮಾಡಿ ಅಣ್ಣ, ನನಗೆಲ್ಲ ನಿನ್ನ ಡೀಟೇಲ್ಸ್ ನನಗೆಲ್ಲ ಕ್ಲಾರಿಟಿ ಬಂದ್ಬಿಡ್ಬೇಕು ಅಂತೇಳಿ.
ಹ್ಞೂ
ಯಾಕಂದರೆ ನಾವು ಓದ್ತಾ ಇದ್ದಂಗೆ ತೊಂದರೆ ಆಗೈತೆ ಅದು ಇದು ಅಂತಲ್ಲ, ನಾವು ಪೂರ್ತಿ ಬುಡ ಸಮೇತ ಕಂಡುಹಿಡಿಬೇಕು.
ಹ್ಞೂ
ನಾವು ಹೋದ್ಮೇಲೆ ಅವ್ರಿಗೆ ಪೂರ್ತಿ ನ್ಯಾಯ ದೊರಕಿಸ್ಕೊಡ್ಬೇಕು, ಅವ್ರಿಗೆ ಅನುಕೂಲ ಕೊಡಬೇಕು.
ಹೌದು.
ನಮ್ಮನ್ನ ಇಲ್ಲಿಂದ ಅಲ್ಲಿ ಕರೆಸಿದ್ದಾರೆ ಅಂತಂದಾಗ ನಮ್ಮ ಮೇಲೆ ಅಷ್ಟು ನಂಬಿಕೆ ಇಟ್ಕೊಂಡು, ಅಷ್ಟು ಒಂದು ಭರ್ಜರಿನಾಗಿ ಒಂದು ಅಷ್ಟು ಒಂದು ವಿಶ್ವಾಸ ಇಟ್ಕೊಂಡು ಅಲ್ಲಿಂದ ಇಲ್ಲಿಂದ ಅಲ್ಲಿ ಕರೆಸಿದ್ದಾರೆ ಅಂತಂದರೆ ಅವ್ರಿಗೆ ನ್ಯಾಯ ಒದಗಿಸ್ಬೇಕು ನಾವು, ಅವ್ರಿಗೊಂದು ಸಮಾಧಾನನೂ ಆಗಬೇಕು, ಅಲ್ಲಿ ಕೆಲಸ ಆಗಬೇಕು.
ಹ್ಞೂ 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 ಕಂಪ್ಲೀಟ್ ರಿಸಲ್ಟ್, ಹೋಗಿದ್ದ ಕೆಲಸ ಆಗಬೇಕು.
ಸಮಾಧಾನ ನಮಗೆ ಬೇಕಾಗಿಲ್ಲ, ಕೆಲಸ ಆಗಬೇಕು, ಅಲ್ಲಿ ರಿಸಲ್ಟ್ ಆಗಬೇಕು. ಅವ್ರಿಗೆ ಪರವಾಗಿಲ್ಲಪ್ಪ, ನಮಗೆ ನೆಮ್ಮದಿ ಆಯಿತು, ನಮ್ಗೆ ಓಕೆ ಆಯಿತು ಅಂತ ಹೇಳ್ಬಿಡ್ಬೇಕು.
ಹ್ಞೂ
ಆ ರೀತಿ ಎಲ್ಲ ನಾವು ನೋಡ್ಕೊಂಡ್ವಿ. ನೋಡ್ಕೊಂಡು ಎಲ್ಲ ಓಕೆ ಆದಮೇಲೆ ಗಮನಿಸ್ಕೊತಾ ಇದ್ದೀವಿ. ಮಂತ್ರ ಆಗ್ತಾಯಿದ್ರೆ ಆವೇಶ ಮಂತ್ರ ಆಗ್ತಾಯಿದ್ದಾರೆ ಅಲ್ಲಿ.
ಹ್ಞೂ
ಮತ್ತು ಆವೇಶ ಆದಮೇಲೆ ಅಲ್ಲಿ ಏನು ಕೊಡಬೇಕಲ್ಲ, ಏನೂ ಇಲ್ಲ.
ಹ್ಞೂ ಹ್ಞೂ ಓಕೆ.
ಅದೊಂದು ಕಂಡು ಹಿಡ್ದಿದ್ದಾಯಿತು. ಆಮೇಲೆ ಅಲ್ಲಿಂದ ವಾಸ್ತುದು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿತ್ತು.
ಹ್ಞೂ
ಆ ವಾಸ್ತುದು ಯಾವಾಗ ಸಮಸ್ಯೆ ಆಗಿತ್ತು ಅದು ರಿವರ್ಸ್ ಆಯಿತು, ಇದು ರಿವರ್ಸ್ ಆಯಿತು.
ಹ್ಞೂ
ಆಮೇಲೆ ಅಲ್ಲಿಂದ ಒಂದು ಒಂದು ಐವತ್ತಡಿ ದೂರದಲ್ಲಿ ಮನೆ ಕಟ್ಟಿದ್ದಾರೆ.
ಹ್ಞೂ
ಅದು ಏನು ಮಾಡಿದ್ದಾರೆ ಅಂತಂದರೆ, ಪೂರ್ತಿ ಬಂದು ಮೊದಲು ಮನೆ ಕಟ್ಟಿದ್ರಲ್ಲ, ಅದಕ್ಕೂ ಪಶ್ಚಿಮಕ್ಕೂ ಜಾಸ್ತಿ ಬೆಳೆಸ್ಕೊಂಬಿಟ್ಟಿದ್ದಾರೆ.
ಹ್ಞೂ ಓಕೆ.
ಅದು ಒಂದು ಮೇಜರ್ ಸಮಸ್ಯೆ ನಾವು ಗಮನಿಸ್ಕೊಂಡಿದ್ದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈಗ ಹೇಳಿದ್ವಲ್ಲ ನಾವು, ಅಲ್ಲಿ ತೊಂದರೆ ಒಂದಾಗಿತ್ತು ಅಂದರೆ ಅಲ್ಲಿ ದೇವಿಗೂ ದಿಗ್ಬಂಧನ ಆಗಿತ್ತು. ಅವ್ರು ಮೊದಲೇ ದೇವಿನ ಆಹ್ವಾನ ಮಾಡ್ಕೊಂಡು ಹೊರಟೋಗಿದ್ರು.
ಹ್ಞೂ
ಮತ್ತು ಇಲ್ಲಿ ನೋಡಿ, ಇವ್ರ ಆವೇಶ ಯಾವಾಗ ಮಾಡಿ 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 ತೊಂದರೆಗಳು ಆವೇಶ ದೇವಿನ ಕರೆಸಿ ಕರೆಸಿ ಆಹ್ವಾನ ಅಂದರೆ ಆವೇಶ ಮಾಡಿ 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 ಇವರೇನೂ ಕೊಟ್ಟಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಆಗಿರೋ ಸಮಸ್ಯೆಗೂ ನೀವು ನಂಬ್ತಿರೋ ಬಿಡ್ತಿರೋ, ಈ ಗಾಳಿ ಮನೆ ಏನಾಗ್ತದೆ ಆ ಕಡೆ ಬಂದು ನಿಮಗೂ ಗೊತ್ತೈತೆ, ಒಂದು ಇಟ್ಟಿಗೆ ಬಂದು ನಲ್ವತ್ತು ಕೆ ಜಿ ಇರ್ತದೆ ಮ್ಯಾಕ್ಸಿಮಮ್ ಇರ್ತದೆ.
ಹ್ಞೂ ಹ್ಞೂ. ದಪ್ಪ ಇಟ್ಟಿಗೆಗಳು. ಹಾಂ,
ಸಿಕ್ಕಾಪಟ್ಟೆ ಎತ್ತಕ್ಕಾಗಲ್ಲ, ನಮ್ಮ ಕಡೆ ನಮ್ಮ ಕೈಯಿಂದ ಎತ್ತಕ್ಕಾಗಲ್ಲ ಅಂದ್ಕೊಳ್ಳಿ. ನಮ್ಮ ಕಡೆ ಆ ಕಡೆ ಇಟ್ಕೆಗೂ ತುಂಬ ಲಾಂಗ್ ಐತೆ.
ದಪ್ಪ ಇಟ್ಟಿಗೆ. ಹೌದು.
ಅವರು ಸೀಟ್ ಹಾಕಿದ್ದಾರೆ ಮನೆ ಮೇಲೆ, ಪೂರ್ತಿ ಎರಡು ಅದು ಇದು ಸುತ್ತೂ ಕೈಪಿಡಿ ಕಟ್ಸಿದ್ದಾರೆ.
ಹ್ಞೂ
ಇವ್ರು ಯಾವಾಗ ಇವ್ರು ಮಾಡ್ತಾಯಿರೋ ಉಲ್ಟಾ ಕೆಲಸ ಆಗಿ ಉಲ್ಟಾ ಮಾಡ್ತಾಯಿದ್ರಲ್ಲ ದೇವ್ರಿಗೆ, ಆ ಗಾಳಿ ಬಂದು ಆ ಮನೆನೇ ಎತ್ತು ಬಿಸಾಕೈತಿ,
ಹ್ಞೂ. <laughs> ಸೀಟ್ ಮನೆ ಬಿದ್ದೋದು.
ಸೀಟು ಪೂರ್ತಿ ಹೊಲ್ಟೋಗೈತಿ.
ಓಕೆ.
ಆ ಒಂದೇ ಇದಕ್ಕೇನೆ ಕಿತ್ಕೊಂಡು ಹೊಲ್ಟ, ಪ್ಲಾಸ್ಟಿಂಗ್ ಎಲ್ಲ ಮಾಡಿದಾರಲ್ಲ, ಕಿತ್ಕೊಂಡು ಬಂದೈತಿ ಅದು.
ಹ್ಞೂ ಹ್ಞೂ.
ಎಷ್ಟು ಕೆಪಾಸಿಟಿ ಇರಬೇಕು ನಾವು ನೋಡ್ರಿ ಅದು ಅನ್ನೋದು ಕೆಲವೊಂದು
ಅಂದರೆ ಸುಂಟ್ರ ಗಾಳಿಗಿಂತ ಹೆಚ್ಚು ಹೆಚ್ಚಾಗಿ ಬಂದೈತೆ.
ಹೆಚ್ಚಾಗಿ ಅನ್ನೋದಕ್ಕಿಂತ ದೇವಿಗೆ ಆಹ್ವಾನ ಮಾಡಿದ್ರೆ, ಈಗ ದೇವಿ ಕೋಪ ಬಂದರೆ ಏನಾಗ್ತೈತೆ, ಇವರು ಆವೇಶ ಮಾಡಿಸಿ ಮಾಡಿಸಿ ಎಲ್ಲ ರಿವರ್ಸ್ ಅದು.
ಹ್ಞೂ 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 ಹ್ಞೂ.
ಆಮೇಲೆ ರಿವರ್ಸ್ ಮಾಡ್ಕೊಂಡು ಈಗ ಸಾಮಾನ್ಯವಾಗಿ ಇವಾಗ ನಾವು ಒಂದು ಸೀಟ್ ಹಾಕಿ ಅದಕ್ಕೇನು ಬೇಕೆಲ್ಲ ಬಂದೋಬಸ್ತ್ ಮಾಡಿ ಇದು ಮಾಡಿರ್ತೀವಿ.
ಮಾಡಿರ್ತಾರೆ.
ಎಷ್ಟೇ ಗಾಳಿ ಬಂದರೆ ಎತ್ತಲ್ಲ, ಸೇಫ್ ಇರ್ತದೆ.
ಹೌದು. ಸೊ ಸೇಫ್ ಇರುತ್ತೆ.
ಅಂಥದ್ದು ಎರಡು ರೂಮು ಒಂದೇ ಸರಿಗೆ ಎತ್ತಿ ಬಿಸಾಕೈತಿ.
ಹ್ಞೂ ಹ್ಞೂ.
ಅಲ್ಲಿಗೆ ಅವ್ರು ತಿಳ್ಕೊಬೇಕಾಗಿತ್ತು,
ಸೊ ಆ ಜಾಗದ್ದು ಮೇಯ್ನ್ ಆ ಜಾಗನೇ ತಳ್ತಾ ಇದೆ, ದಬ್ತಾ ಇದೆ ತಾಯಿ. ಹ್ಞೂ.
ತಳ್ತೈತೆ ಅಂದರೆ ನೀನು ಮಾಡ್ತಾ ಇರೋದು ರಾಂಗ್ ಮಾಡ್ತಾ ಇದೀಯಾ, ನನಗೆ ಯಾಕೆ ಸೀದಾ ತಗೊಂತಾ ಇಲ್ಲ ಅಂತ ತೋರಿಸ್ತೈತೆ, ಗೊತ್ತಾಗ್ತಾ ಇಲ್ಲ ಇವ್ರಿಗೆ.
ಬಟ್ ಗೊತ್ತಾಗ್ತಾ ಇಲ್ಲ. ಓಕೆ, ಇದು ಸಣ್ಣ ಮಿಸ್ಟೇಕ್ ಐತೆ ಅವ್ರದ್ದು.
ಇದು ಸಣ್ಣ ಮಿಸ್ಟೇಕ್ ಆಗ್ತೈತೆ ಇದು.
ಸೊ ಆಮೇಲೆ ಇದೆಲ್ಲ ಗೊತ್ತಾಯ್ತು ಅವ್ರಿಗೆ.
ಹಾಂ, ಎಲ್ಲ ಹೇಳಿ ಆಮೇಲೆ ದೇವಿಗೆ ನಾವು ಪೂಜೆ ಮಾಡಿ ಎಲ್ಲ ಇದು ಮಾಡಿ ಕಂಡಿಡ್ದು ಇವ್ರು ಏನೇನು ತಪ್ಪು ಮಾಡ್ತಾಯಿದ್ರು, ಏನಕ್ಕೋಸ್ಕರ ಇವ್ರು ಈ ಥರ ಎಲ್ಲ ಸಮಸ್ಯೆಗಳಾಗ್ತಾಯಿತ್ತು ಅಂತೆಲ್ಲ ಕಂಡಿಡ್ದು ಕ್ಲಿಯರ್ ಮಾಡಿ ಆಮೇಲೆ ಶಾಂತಿ ಮಾಡಿ ಇದಾದಮೇಲೆ ಅವ್ರಿಗೆ ಅಲ್ಲಿ ಸಮಾಧಾನ ಆಯಿತು.
ಹ್ಞೂ ಹ್ಞೂ. ಸೊ ಆಮೇಲೆ ಬಲಿ ಏನು ಕೊಡಬೇಕು ಇಲ್ಲ ಏನು ಅದೆಲ್ಲ ಶುರುವಾಯಿತು.
ಅದೆಲ್ಲ ಅದು ಆಗಿರ್ತದೆ. ಅವೆಲ್ಲ ಏನೇನು ಬೇಕು ಏನೇನು ಮಾಡಬೇಕು ತಾಯಿಗೆ, ಈಗ ನಾವು ಆಹ್ವಾನ ಮಾಡಿದಾದ್ಮೇಲೆ ಯಾವ ರೀತಿ ತಾಯಿಗೆ ಶಾಂತಿ ಮಾಡಬೇಕು, ಏನು ಮಾಡಬೇಕು.
ಹ್ಞೂ
ಆಮೇಲೆ ಅಲ್ಲಿ ಏನು ತಪ್ಪು ಮಾಡ್ಕೊತ ಇದ್ರು ಅಂತಂದರೆ ಅವರು ಈ ಅಂದರೆ ಅಲ್ಲಿ ನೈಟ್ ಮಲ್ಕೊಂತಾರಲ್ಲ ತಾಯಿ, ಈಗ ಆಚೆಗೆ ಅಂದರೆ ಎರಡು ಬಾಗಿಲಿರ್ತವೆ, ಮೇನ್ ಒಂದು ಅದು.
ಹ್ಞೂ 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 ಹ್ಞೂ.
ಅಲ್ಲಿ ಏನು ಮಾಡ್ತಾರೆ ಎಲ್ಲ ಅಡ್ಡ ಮಲ್ಕೊತಾಯಿದ್ರು ಒಂದು ದಾರಿಗೆ.
ದಾರಿಗೆ.
ಅಲ್ಲೇ ಇರ್ತಾರಲ್ಲ ಕೆಲವರು, ಅವರೆಲ್ಲ ದಾರಿಗೇನೆ ಅಡ್ಡ ಮಲ್ಕೊಳೋದು, ಈ ಥರ ಎಲ್ಲ ಸಮಸ್ಯೆಗಳಿದ್ವು.
ಹ್ಞೂ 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 ಹ್ಞೂ
ಅದನ್ನೆಲ್ಲ ಕಂಡಿಡ್ದು ಈ ಥರ ಈ ಥರ ಅಂತೆಲ್ಲ ಹೇಳಿ ಸರಿಪಡಿಸಿ ಕ್ಲಿಯರ್ ಮಾಡ್ಕೊಂಡು ಇದು ಮಾಡ್ಕೊಂಡು ಬಂದ್ವಿ.
ಹ್ಞೂ.
ಆ ರೀತಿ ನಾವು ಮಾಡ್ಕೊಳೋದ್ರಾಗೂ ಮಿಸ್ಟೇಕ್ ಇದ್ದಾಗ ನಮಗೆ ಎಫೆಕ್ಟ್ ಬರ್ತದೆ.
ಸೊ ಇದು ಬಂದು ಯಾರೋ ಅವ್ರು ಅಂದ್ಕೊಂಡಿದ್ದು ಯಾರೋ ಏನೋ ಮಾಡಿದ್ದಾರೆ ಅಂತ ಮಾಡಿರೋದು ಇದೆ.
ಮಾಡಿಸಿದ್ದಾರೆ, ಆ ದೇವಿದು ಶಕ್ತಿನ ಕ ಎತ್ಕೊಂಡು ಹೋಗವ್ರೆ.
ಹಾಂ,
ಮತ್ತು ಅದು ಒಂದು ಸಮಸ್ಯೆ, ಜೊತೆಲೇನೂ ಮಿಸ್ಟೇಕು ಮತ್ತು ವಾಸ್ತುನೂ ಮಿಸ್ಟೇಕು, ಈ ಒಂದಕ್ಕೊಂದು ಡ್ಯಾಮೇಜ್ ಆಗಿ ಆ ದೇವಿಗೆ ಆಹ್ವಾನ ಮಾಡಿಸಿ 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 ಮತ್ತೆ ಕರೆಸ್ಬಿಟ್ಟು ಭಯಂಕರ ಮೊದಲೇ ಕಾಳಿ ಉಗ್ರ ಅವತಾರಣಿ ಬಂದಾಗ ಏನು ಬೇಕು, ಶಾಂತಿ ಮಾಡಿಲ್ಲ ಅಂತಂದರೆ ಆ ತಾಯಿ ಇರೋ ಸ್ಪೋರ್ಟ್ಸ್ಗೂ ಆ ಇದಕ್ಕೂ ತಡಿಬೇಕಲ್ಲ, ಆ ರೀತಿಯಾಗಿ ತೊಂದರೆಗಳಾಗ್ತಾಯಿದ್ವು.
ಜೊತೆಯಲ್ಲಿ ಇವ್ರದ್ದು ಮಿಸ್ಟೇಕು. ಹ್ಞೂ, ಎಲ್ಲ ಒಂದಕ್ಕೊಂದು ಸೇರಿ ಡ್ಯಾಮೇಜ್ ಆಗೈತೆ. ಹ್ಞೂ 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 ಹ್ಞೂ. ಹೌದು ಹೌದು.
ಈಗ ಹೇಳ್ತೀವಲ್ಲ, ಕಾರು, ಗೋಲ್ಡು, ದುಡ್ಡು, ಕಾಸು ಎಲ್ಲ ಹೋಗಿ ಅವ್ರ ಊಟಕ್ಕೂ ಕಷ್ಟ ಆಗಿತ್ತು ಅಂತೇಳಿ ಆ ರೀತಿ ಸಮಸ್ಯೆ ಆಗೋತದೆ ಈಗ.
ಸೊ ಸೊ ಇವೆಲ್ಲ ತುಂಬ ಒಂದು ಕಾಲದಲ್ಲಿ ತುಂಬ ದೊಡ್ಡದಾಗಿ ಬೆಳೆದಿರೋ ದೇವಸ್ಥಾನಗಳು ಕೆಲವೊಂದೇನೋ ಸಣ್ಣ ಪುಟ್ಟ ಇವಾಗ ಹೇಳೋದು ಮಿಸ್ಟೇಕ್ಗಳ ಥರ ಯಾವುದೋ ಬೇರೆ ಮಿಸ್ಟೇಕ್ಗಳಲ್ಲೋ ಕಂಪ್ಲೀಟ್ ನೆಲಸಮ, ಅಂದರೆ ಏನೂ ಅವ್ರಿಗೆ ಅಲ್ಲಿ ಜನನೂ ಬರೋದಿಲ್ಲ, ಆದಾಯ ಇರೋದಿಲ್ಲ, ದೇವ್ರಿಗೆ ಒಂದು ಪೂಜೆ ಮಾಡೋದಕ್ಕೂ ಶಕ್ತಿ ಇರೋದಿಲ್ಲ.
ಹಾಂ, ಹೌದು. ಹೌದು.
ಈ ಥರದ ಪರಿಸ್ಥಿತಿಗಳು ಸಾಕಷ್ಟು ದೇವಸ್ಥಾನಗಳಲ್ಲಿ ಆಗಿದ್ದಾವೆ. ಸೊ ಆ ಥರದ್ದು ಒಂದು ದೇವಸ್ಥಾನ raghavendra ಅವರು ಹೋಗಿ ಅಲ್ಲಿ ನೋಡ್ಕೊಂಡು ಬಂದಿದ್ದು, ಆ ಅನುಭವಗಳು ಅಲ್ಲಿ ಏನಾಗಿತ್ತು ಆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಮುಂದೆ ಮಾತಾಡಿದ್ದಾರೆ. ಸೊ ಈ ಥರದ್ದು ಸಾಕಷ್ಟು ವಿಚಾರಗಳು ಅವ್ರ ಹತ್ರ ಇದ್ದಾವೆ.
ಹ್ಞೂ,
ಬರ್ತಾ ಬರ್ತಾ ಮುಂದಿನ ಎಪಿಸೋಡ್ಗಳಲ್ಲಿ ಒಂದೊಂದಾಗಿ ನಾವು ಮಾತಾಡ್ತಾ ಹೋಗ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ಸೊ ಇವೆಲ್ಲ ಒಂದಷ್ಟು ವಿಚಾರಗಳನ್ನ ಆಚೆ ಪಬ್ಲಿಕ್ ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ಯಾಕಂದರೆ ಈ ವಿಚಾರಗಳು ಹೊರಗಡೆ ಹೋದಷ್ಟು ಕೆಲವು ದೇವಸ್ಥಾನಗಳವರು ಸ್ವಲ್ಪ ಅಲರ್ಟ್ ಆಗ್ತಾರೆ, ಮತ್ತಷ್ಟು ವಿಚಾರಗಳಲ್ಲಿ ಅವ್ರಿಗೂ ಒಂದು ಗಮನ ಹೋದಾಗ ಸೊ ರಕ್ಷಣೆ ಮಾಡ್ಕೋತಾರೆ ಅವರವರ ಒಂದು ದೇವಸ್ಥಾನಗಳನ್ನಂತ ನಮ್ಮ ಒಂದು ಭಾವನೆ. ಸೊ ಇದು ಸಮಾಜಕ್ಕೆ ಒಳ್ಳೆಯದಾಗಲಿ ಅಂತ ನಾವು ಈ ವಿಡಿಯೋಗಳನ್ನ ನಿಮ್ಮ ಮುಂದೆ ನಾವು ಪ್ರಸಾರ ಮಾಡ್ತಾಯಿದ್ದೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ, ನೆಕ್ಸ್ಟ್ ಇದೇ ಥರ ಬೇರೆ ವಿಚಾರಗಳನ್ನ ನಾವು ಎಪಿಸೋಡ್ ಮಾಡ್ತಾ ಹೋಗ್ತೀವಿ. ನಮಸ್ಕಾರ.
ನಮಸ್ಕಾರ.